ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮಧ್ಯರಾತ್ರಿ 1:52ಕ್ಕೆ ಈ ಆಸಾಮಿ ಟ್ವೀಟ್ ಮಾಡಿದ್ದಾರೆ ರಾಹುಲ್ ಗಾಂಧಿಯವರು. ಏನಂತ? Apparently 2 in 1 didn't like my Chakravyuha speech. ED insider told me that raid is being done. I welcome them with open arms with chai and biscuit ಅಂತ ಹಾಕೊಂಡಿದ್ದಾರೆ. ಏನಿದರ ಅರ್ಥ? ಇಬ್ಬರಲ್ಲಿ ಒಬ್ಬರು ನನ್ನ ಚಕ್ರವ್ಯೂಹ ಭಾಷಣವನ್ನು, ಸಂಸತ್ನಲ್ಲಿ ಮಾಡಿದ ಭಾಷಣವನ್ನ ಲೈಕ್ ಮಾಡಲಿಲ್ಲ, ಇಷ್ಟಪಡಲಿಲ್ಲ. ಆದ್ದರಿಂದ ನನ್ನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯದ ರೇಡ್ ಆಗಲಿದೆ ಹಾಗಂತ ಇಡಿಯ ಮೂಲಗಳು ನನಗೆ ತಿಳಿಸಿದವು. Insider in ED has told me that raid is being done ಅಂತ. ಇಡಿ ಅಧಿಕಾರಿಗಳಲ್ಲಿ ಒಬ್ಬರು ನನಗೆ ಹೇಳಿದ್ದಾರೆ, ನನ್ನ ಮೇಲೆ ರೇಡ್ ಮಾಡ್ತಾರೆ ಅಂತ. ನಾನು ಚಾಯ್ ಬಿಸ್ಕೆಟ್ನೊಂದಿಗೆ ಅವರನ್ನು ಕಾಯ್ತಾ ಇದ್ದೀನಿ. ನೋಡಿ, ಈ ಮನುಷ್ಯ ಇಡೀ ದಿವಸ ಪ್ರಯಾಣದಲ್ಲಿದ್ದರು. ಮೊನ್ನೆ ಬೆಳಗ್ಗೆಯಿಂದ ಸಂಸತ್ನಲ್ಲಿಯೂ ಭಾಗವಹಿಸಲಾರದೆ ಇವರು ತಮ್ಮ ಮಾಜಿ ಕಾನ್ಸ್ಟಿಟ್ಯೂನ್ಸಿ, ತಮ್ಮ ಹಳೆಯ ಕಾನ್ಸ್ಟಿಟ್ಯೂನ್ಸಿ ವಯನಾಡಿಗೆ ಹೋಗಿದ್ರು. ವಯನಾಡಿನಲ್ಲಿ ಆದಂಥ ಅತಿ ದೊಡ್ಡದಾದಂಥ ಪ್ರಕೋಪ ಏನಿದೆ, ಅಲ್ಲಿಯ ಜನರನ್ನ ಸಂತೈಸಲಿಕ್ಕಾಗಿ ಈತ ತನ್ನ ಸೋದರಿಯನ್ನ ಕರ್ಕೊಂಡು ಹೋಗಿದ್ರು. ಇಷ್ಟು ದಿವಸ ಒಬ್ಬರೇ ಹೋಗ್ತಾ ಇದ್ರು. ಈ ಸಲ ಸೋದರಿಯನ್ನು ಯಾಕೆ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ, ಮತ್ತೆ ಅಲ್ಲಿ ಚುನಾವಣೆಗೆ ಇದೇ ಪಟಾಲಂನವರೇ ನಿಲ್ಲಬೇಕು, ತಮ್ಮ ಕುಟುಂಬದವರೇ ನಿಲ್ಲಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಪ್ರಿಯಾಂಕಾ ವಾಡ್ರಾ ಅವರನ್ನ ಚುನಾವಣೆಗೆ, ಈ ಬಾರಿ ಉಪಚುನಾವಣೆ, ಲೋಕಸಭಾ ಉಪಚುನಾವಣೆ, ಇವರು ರಾಯಬರೇಲಿಯಲ್ಲಿ ಗೆದ್ದಿದಾರಲ್ವಾ, ಇಲ್ಲಿ ತೆರವಾಗಿದೆ ವಯನಾಡಲ್ಲಿ, ಅದಕ್ಕೆ ಸೋದರಿಯನ್ನ ಪ್ರಿಯಾಂಕಾ ವಾಡ್ರಾನ ಕರ್ಕೊಂಡು ಹೋಗಿದ್ರು. ಬಂದದ್ದು ತಡರಾತ್ರಿ ಆಯ್ತು. ನಿನ್ನೆ ತಡರಾತ್ರಿ ಬರ್ತಾರೆ, ಬಂದ ಮೇಲೆ ಸಭೆಯನ್ನು ಮಾಡ್ತಾರೆ. ಯಥಾ ಪ್ರಕಾರ KC Venugopal, Jayaram Ramesh ಎಲ್ಲರ ಜೊತೆ ಬಂದ ಮೇಲೆ ಮಲಗೋದಿಲ್ಲ, ಅವ್ರ ಜೊತೆ ಸಭೆಯನ್ನು ಮಾಡ್ತಾರೆ. ಅದಾದ ಮೇಲೆ ಇದು ಟ್ವೀಟ್ ಅನ್ನು ಮಾಡಿದ್ದಾರೆ. ಇದು ಥೇಟ್ ಯಾವ ರೀತಿ ಇದೆ ಅಂತಂದ್ರೆ, ಮುಂಚೆ ಅರವಿಂದ್ ಕೇಜ್ರಿವಾಲ್ ಬಂಧನ ಆಗೋಕ್ಕಿಂತ ಮುಂಚೆ, ಮನೀಶ್ ಸಿಸೋಡಿಯಾ ಬಂಧನ ಆಗೋಕ್ಕಿಂತ ಮುಂಚೆ ಈ ರೀತಿಯಾದಂಥ ಪ್ರೆಸ್ ಮೀಟ್ ಮಾಡೋದು, ಪ್ರೆಸ್ ನೋಟ್ ಕೊಡೋದು, ಟ್ವಿಟರ್ ಅಲ್ಲಿ ಹಾಕೋದು, ನಮ್ಮ ಮೇಲೆ CBI raid ಆಗತ್ತೆ, ನಮ್ಮಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ರೇಡ್ ಆಗತ್ತೆ ಅಂತ ಮುಂಚೆನೆ ಹಾಕೊಂಡ್ಬಿಡೋದು. ಅದಾದ್ಮೇಲೆ ಆಗ್ಲಿಲ್ಲ ಆಗ್ಲಿ, ತೋಳ ಬಂತಲೆ ತೋಳ, ತೋಳ ಬಂತಲೆ ತೋಳ ಕತೆ ಅದು. ಕೊನೆಗೆ ಒಂದ್ ದಿವಸ ಬಂದು ಹಿಡ್ಕೊಂಡು ಹೋಗ್ತಾರೆ. ಹಾಗೆ ರಾಹುಲ್ ಗಾಂಧಿಯವರು ಯಾವ ಜಾತಿ ಜನಗಣತಿ, ಯಾವುದು ಜಾತಿ ಜನಗಣತಿ ಅನ್ಕೊಂಡಿರ್ತಾ ಇದ್ದಂಥ ಮನುಷ್ಯ ಇದ್ದಕ್ಕಿದ್ದಾಗಿ ಇಡಿ ರೇಡ್ ವಿಷಯವನ್ನು ತೆಗೆದಿದ್ದಾರೆ. ಅದು ಸಂಸತ್ನಲ್ಲಿ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲಿ. ಇಲ್ಲಿ ಎರಡು ಅಂಶಗಳನ್ನು ನಾವು ಪರಿಗಣಿಸಬೇಕು. ಮೊದಲೇದೇನು, ಈತ ಕತ್ಲೆಯಲ್ಲಿ ಬಾಣ ಹೊಡೆದಿರುವ ಸಾಧ್ಯತೆ ಇದೆ. ಅಂದ್ರೆ ಸುಳ್ಳು ಸುಳ್ಳೆ ಒಂದು ಈ ರೀತಿ ಬಿಟ್ಬಿಡೋದು. ಅದಾದ ಕೂಡಲೇ ಏನಾಗುತ್ತೆ, ಸಂಸತ್ನಲ್ಲಿ ಗಲಾಟೆ ಶುರುವಾಗುತ್ತೆ. ನೋಡಿ, ಈತ ಮಾಡಿರೋ ಟ್ವೀಟ್ ಅನ್ನ 1 ಮಿಲಿಯನ್ ವ್ಯೂಸ್ ಆಗಿದೆ. ಅದು 10 ಲಕ್ಷ ಜನ ಈ ಟ್ವೀಟ್ ಅನ್ನ ನೋಡಿದ್ದಾರೆ. 864 ಜನ ಇದು ಕಮೆಂಟ್ ಹಾಕಿದ್ದಾರೆ. ನಾನು ನೋಡೋವರೆಗೂ ಕಮೆಂಟ್ಗಳನ್ನು ಹಾಕಿದ್ದಾರೆ ಕೆಳಗೆ. ಎಷ್ಟೋ ಸಹಸ್ರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನ ರೀಟ್ವೀಟ್ ಮಾಡಿದ್ದಾರೆ.
ಅಂದ್ರೆ ಒಂದು ಸುದ್ದಿಯನ್ನ ಹರಡಿಸುವಂತ ಕುತಂತ್ರವನ್ನ ಮಾಡಿರುವಂಥದ್ದು. ಇಲ್ಲ ಅಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲಿ ಯಾವುದಾದ್ರೂ ಅಧಿಕಾರಿ ಈತನ ಬಗ್ಗೆ, ಈತನ ಅಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಈತನಿಗೆ ಮಾಹಿತಿ ಕೊಟ್ಟಿರುವ ಸಾಧ್ಯತೆ ಇದೆ. ಯಾಕೆ ಇದನ್ನ ಈತ ಹಾಕೊಂಡ್ರು? ಹಾಗಾದ್ರೆ ಇಷ್ಟು ರಹಸ್ಯದ ವಿಚಾರವನ್ನು ಯಾಕೆ ಹಾಕೊಂಡ್ರು? ಇದರಿಂದ ಎಲ್ಲರೂ ಇವರ ಮೇಲೆ ಮುಗಿ ಬೀಳಬೇಕು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮೇಲೆ ಮುಗಿ ಬೀಳಬೇಕು. ನೀವು ಇಡಿ ರೇಡ್ ಮಾಡಿಸ್ತೀರಂತೆ, ಇಡಿ ರೇಡ್ ಮಾಡಿಸ್ತಾ ಇದ್ರಂತೆ ರಾಹುಲ್ ಗಾಂಧಿ ಮೇಲೆ, ನೀವು ಬೇಕು ಅಂತಲೇ ಅವ್ರ ಮೇಲೆ ರಾಜಕೀಯ ದ್ವೇಷವನ್ನು ಮಾಡಲಿಕ್ಕೆ, ರಾಜಕೀಯ ಸೇಡಿಗಾಗಿ ಮಾಡಿಸ್ತಾ ಇದ್ರಂತೆ, ಅವ್ರ ಮೇಲೆ ಗಲಾಟೆ ಮಾಡಬೇಕು, ಅನಗತ್ಯವಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡೋದು. ಇಲ್ಲದೆ ಹೋದರೆ ನಿಜವಾಗ್ಲೂ ರೇಡ್ ಆಗೋದಾಗಿದ್ದರೆ ರೇಡ್ ಮಾಡಲಿಕ್ಕೆ ಹಿಂದೇಟ್ ಹಾಕಬೇಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ನರೇಂದ್ರ ಮೋದಿ, ಅಮಿತ್ ಶಾ ಅವರು ಈಗ ರೇಡ್ ಆಗೋದು ಬೇಡ ಅಂತ ತೀರ್ಮಾನ ಮಾಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ರೇಡ್ ಆಗಲಾರ್ದಂಗೆ ತಡಿಲಿಕ್ಕಾಗಿರ್ಬೇಕು. ಅಂದರೆ ಒಬ್ಬ ಮನುಷ್ಯನನ್ನೇ ನೀವು ಬೆಪ್ಪ ಪಪ್ಪು ಅಂತೆಲ್ಲ ಕರಿತೀರಲ್ಲ, ಆತನ ಆಲೋಚನಾ ಶೈಲಿ ಹೇಗಿರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ನಿದರ್ಶನ ಸಿಗ್ಲಿಕ್ಕೆ ನಿಮಗೆ ಸಾಧ್ಯವೇ ಇಲ್ಲ. ಈತ ಒಬ್ಬನೇ ಮಾಡಿರೋದಿಲ್ಲ, ಇವ್ರ ಜೊತೆ ಈ ಕಡೆ ಜಯರಾಮ್ ರಮೇಶ್, ಕೆ.ಸಿ. ವೇಣುಗೋಪಾಲ್ ಕುತ್ಕೊಂಡು ಹೇಳಿರ್ತಾರೆ ಈ ರೀತಿ ಟ್ವೀಟ್ ಮಾಡಿ. ಜಯರಾಮ್ ರಮೇಶ್ ಈಗ ಅವರ ರಾಜಗುರು, ಇವ್ರಿಗೆ ಅವ್ರು ಏನ್ ಹೇಳ್ತಾರೆ, ಯಾಕಂದ್ರೆ ಅವತ್ತು ದಿಂಬಿನ ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಮಲ್ಕೊಳ್ಳೋ ಅಭ್ಯಾಸ ಅವ್ರಿಗೆ, ಜಯರಾಮ್ ರಮೇಶ್ಗೆ. ಹಾಗೆ ಅವರ ಮಾತು ಕೇಳ್ಕೊಂಡು ಈ ಮನುಷ್ಯ ಮಾಡಿರುವಂತ ಸಾಧ್ಯತೆ ಇದೆ. ಕೆಳಗಡೆ ಅದಕ್ಕೆ ಪ್ರತಿಕ್ರಿಯೆಗಳು ಬಂದಿದೆ, ಬಹಳ ಇಂಟ್ರೆಸ್ಟಿಂಗ್. ನಾನು ಪ್ರತಿಕ್ರಿಯೆಗಳನ್ನು ನೋಡೋದು ತುಂಬಾ ಜಾಸ್ತಿ. ಅಲ್ಲಿ ಒಬ್ಬ ಹೇಳ್ತಾನೆ, ನಿನಗೆ ನಿನ್ನ ಜಾತಿನ ಗೊತ್ತಿಲ್ಲ, ಇಡಿ ಅವ್ರ ಬಗ್ಗೆ ನಿನಗೆ ಹೆಂಗೆ ಗೊತ್ತಾಯ್ತು ಅಂತ ಒಬ್ಬ ಕೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಇಡಿ ನೀನು ಪ್ರಾಮಾಣಿಕ ಆಗಿದ್ರೆ ಇಡಿ ರೇಡ್ ಆದ್ರೆ ನೀನು ಯಾಕೆ ಹೆದರ್ತೀಯ, ಅದನ್ನು ಫೇಸ್ ಮಾಡು ಅಂತ ಇನ್ನೊಬ್ಬ ಹೇಳ್ತಾನೆ. ಮೂರನೇದವ್ರು ಹೇಳ್ತಾನೆ, ನೀನೊಬ್ಬ ಲೀಡ್ರು, ನೀನಂತ ಇಡಿ ರೇಡ್ ಆದ್ರೆ ತಲೆನೇ ಕೆಡ್ಸ್ಕೋಬೇಡ, ಫೇಸ್ ಮಾಡು ನೀನು ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಇದು ವೆಂಜನ್ ಪಾಲಿಟಿಕ್ಸ್ ಅಂತ ಒಬ್ಬ ಕಾಂಗ್ರೆಸ್ನವ್ನು ಹಾಕೋತಾನೆ. ಈ ರೀತಿಯಾದಂಥ ತರಹೇವಾರಿಯಾದಂಥ ಅದರ ಕೆಳಗಡೆ ಪ್ರತಿಕ್ರಿಯೆಗಳು ಬಂದಿದ್ದಾವೆ ಈ ಪೋಸ್ಟ್ಗೆ. ನೀವು ಸಾಧ್ಯ ಆದರೆ ನಿಮ್ಮ ಎಕ್ಸ್ ಹ್ಯಾಂಡಲ್ನಲ್ಲಿ ನೀವಿದ್ರೆ ಈ ರಾಹುಲ್ ಗಾಂಧಿ ಪೇಜ್ ಅಫಿಷಿಯಲ್ ಪೇಜ್ ಹೋದರೆ ನಿಮ್ಗೆ ಈ ಟ್ವೀಟ್ ಕಾಣುತ್ತೆ. ರಾತ್ರಿ 1:52 ಮಾಡಿರುವಂಥದ್ದು. ಮಧ್ಯರಾತ್ರಿ ಒಬ್ಬ ವ್ಯಕ್ತಿ ಟ್ವೀಟ್ ಮಾಡ್ತಾನೆ ಅಂದ್ರೆ ಅದರಿಂದ ಬಹಳ ದೊಡ್ಡದಾದಂಥ ಉದ್ದೇಶ ಇದ್ದೇ ಇರುತ್ತೆ. ನರೇಂದ್ರ ಮೋದಿ 3.0 ಇದೆಯಲ್ಲ, ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಒಂದು ಮಾತನ್ನು ಹೇಳಿದ್ದಾರೆ. ನಾನು ಯಾವುದೇ ಕಾರಣಕ್ಕೆ ಏನು ಬೇಕಾದರೂ ಹೊಂದಾಣಿಕೆ ಮಾಡಿಕೊಳ್ಳಬಲ್ಲೆ, ಆದರೆ ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟವನ್ನ ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಯಾವಾಗಲೂ ಮಾತಾಡುವಾಗ 10 ಸಲ ಯೋಚನೆ ಮಾಡಿ ಮಾತಾಡ್ತಾರೆ ಮತ್ತು ಏನು ಮಾತಾಡ್ತಾರೋ ಅದನ್ನ ನಡೆಯಲ್ಲಿಯೂ ತಂದು ತೋರಿಸ್ತಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗಿದೆ, ರಾಹುಲ್ ಗಾಂಧಿಗೂ ಸ್ಪಷ್ಟ ಆಗಿದೆ, ಏನು ಅಂದ್ರೆ ತನ್ನ ಮೇಲೆ ರೇಡ್ ಆಗುವುದು ಗ್ಯಾರಂಟಿ ಅಂತ ಆಗಿದೆ. ಎರಡನೇ ವಿಚಾರ ಏನು ಅಂತಂದ್ರೆ, ಈ ಹಿಂದೆ ಏನು ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳಿದ್ರಲ್ಲ, ಇವರು 5ನೇ ಫ್ಲೋರ್ ಅಲ್ಲಿ ಬಹದ್ದೂರ್ ಶಾ ಜಫರ್ ಮಾರ್ಗದಲ್ಲಿರುವಂತಹ ನ್ಯಾಷನಲ್ ಹೆರಾಲ್ಡ್ ಬಿಲ್ಡಿಂಗ್ ಇದೆ. ಇವರು ಎಲ್ಲಾ ದಾಖಲಾತಿಗಳನ್ನ ಅಲ್ಲಿ 5 ಫ್ಲೋರ್ ಬಿಲ್ಡಿಂಗ್ ಅದು, ಅಲ್ಲಿ 5ನೇ ಫ್ಲೋರ್ನಲ್ಲಿ ಅವಿತಿಟ್ಟಿದ್ದಾರೆ ಇವರು ಅಂತ ಸುಬ್ರಹ್ಮಣ್ಯ ಸ್ವಾಮಿ ಹೇಳಿದ್ರು. ಮಜಾ ನೋಡಿ, Subramanianswamy ಇವ್ರ ಬಗ್ಗೆ ಏನೇ ಟೀಕೆ ಮಾಡಿದ್ರು ಕೂಡ ರಾಹುಲ್ ಗಾಂಧಿ ಆಗಲಿ ಸೋನಿಯಾ ಗಾಂಧಿ ಆಗಲಿ ಅವ್ರ ಮೇಲೆ ಯಾವುದೇ ಮಾನನಷ್ಟ ಮೊಕದ್ದಮೆ ಹಾಕೋದಿಲ್ಲ. ಅವ್ರು ಹೇಳಿದ್ರು ಸೋನಿಯಾ ಗಾಂಧಿ ಅವರು ಓದೇ ಇಲ್ಲ, ಸುಳ್ಳು, ಇವರು ಇಂಗ್ಲಿಷ್ ಕೋಚಿಂಗ್ ಸೆಂಟರ್ ಹೋಗಿರೋದು, ಯಾವ ಯೂನಿವರ್ಸಿಟಿಗೆ ಹೋಗಿಲ್ಲ ಅಂತ ಹೇಳಿದ್ರು. ಅವ್ರ ಮೇಲೆ ಯಾವುದೇ ಕೇಸ್ ಹಾಕಲಿಲ್ಲ. ಈತ ಯಾವಾಗಲೂ ಡ್ರಗ್ ಅಡಿಕ್ಟು, ಈತ ಡ್ರಗ್ಸ್ ಸೇವನೆ ಮಾಡ್ತಾ ಇರ್ತಾನೆ ಅಂಥೇಳಿ ಸುಬ್ರಹ್ಮಣ್ಯನ್ ಸ್ವಾಮಿ ಟ್ವೀಟ್ ಮಾಡಿದರು, ಎಷ್ಟೋ ಭಾಷಣದಲ್ಲಿ ಹೇಳಿದರು. ಅವ್ರ ಮೇಲೆ ಕೇಸ್ ಹಾಕಲಿಲ್ಲ. ಇವರು ಈ ರೀತಿ ಆಸ್ತಿ ಮಾಡಿದ್ದಾರೆ, 5,000 ಕೋಟಿ ಆಸ್ತಿ ಮಾಡ್ಕೊಂಡಿದ್ದಾರೆ, ಹೊಡೆದಿದ್ದಾರೆ, ತೆರಿಗೆ ವಂಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದರ ಕೇಸು ಹಾಕಿದ್ದಾರೆ. ಜಾಮೀನ್ ಮೇಲೆ ಇವರಿಬ್ಬರು ಹೊರಗಿರೋದು. ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳಿದ ಯಾವ ಮಾತನ್ನು ಇವರು ತೆಗೆದು ಹಾಕೋದಿಲ್ಲ ಅಂದ್ರೆ ಅದೆಲ್ಲ ನಿಜ ಅಂತ ಯಾರಾದರೂ ಪರಿಭಾವಿಸುವಂತ ಸನ್ನಿವೇಶ. ಅದರ ಮಧ್ಯೆ ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ರೇಡ್ ಮಾಡ್ತಾ ಇದೆ ಅಂತಾದ್ರೆ ರಾಹುಲ್ ಗಾಂಧಿ ಪಟಾಲಮ್ಮಲ್ಲಿ ಏನೋ ಬಹಳ ದೊಡ್ಡ ಮಟ್ಟದ ಕದುಲಿಕೆ ಶುರುವಾಗಿದೆ ಅಂತ ನನಗನ್ನಿಸ್ತಾ ಇದೆ. ಮತ್ತು ಒಂದು ಟ್ವೀಟ್ ಮಾಡೋ ಹಿಂದೆ ಬಹಳಷ್ಟು ಸಂಚುಗಾರಿಕೆ ಇದ್ದೇ ಇರುತ್ತೆ ಅನ್ನೋದು 100ಕ್ಕೆ 100 ಸ್ಪಷ್ಟ. ಸಂಸತ್ತಿನಲ್ಲಿ ಇದರ ಪ್ರತಿಧ್ವನಿ ಹೇಗಿರುತ್ತೆ ಮತ್ತು ಉಳಿದವರು ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡ್ಕೊಂಡು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.